ಈ ಘಟನೆ 7 ಗಂಟೆ 8 ಗಂಟೆ ಆಗುವಾಗ ಇಡೀ ಜಗತ್ತಿಗೆ ಗೊತ್ತಾಗಿದೆ. ಈಶ್ವರಮಂಗಲದಲ್ಲಿ ಎಷ್ಟೋ ಸ್ಥಳೀಯರಲ್ಲಿ ಬಂದಿದ್ದಾರೆ, ಅವರ ಸಹಕಾರ ಪಡೆಯಬಹುದಿತ್ತು. ಸುಮಾರು 25-30 ಕಿಲೋಮೀಟರ್ ದೂರದಿಂದ ಅರುಣ್ ಕುಮಾರ್ ಪುತ್ತಿಲ ಇಲ್ಲಿ ಬರಬೇಕಾದಂಥ ಅಗತ್ಯ ಇದೆಯಾ? ಕಮ್ಯುನಲ್ ಗೂಂಡಾ ಅಂತ ಹೇಳಿ ಪೊಲೀಸರ ಲಿಸ್ಟಲ್ಲಿ ಹೆಸರಿರುವಂಥ ವ್ಯಕ್ತಿ ಗಡೀಪಾರು ಮಾಡಲಿಕ್ಕೆ, ಆ ಗೂಂಡಾ ಕಾಯ್ದೆಯಡಿ ಸೇರಿಸಲಿಕ್ಕೆ ಪೊಲೀಸರು ಅದನ್ನು ಕೈಯಲ್ಲಿ ಹಿಡಿದುಕೊಂಡು ಇವರ ಮನೆಗೆ ಹೋಗಿದ್ದಾರೆ. ಇವತ್ತು AC ಕೋರ್ಟಲ್ಲಿ ಅದು ವಿಚಾರಣೆ ಹಂತದಲ್ಲಿದೆ. ಒಬ್ಬ ಕ್ರಿಮಿನಲ್ ಹಿನ್ನೆಲೆಯ ಗೂಂಡಾ ಬಂದು ಪೊಲೀಸರು ಕಾರ್ಯಾಚರಣೆ ಮಾಡಿ ಸೀಸ್ ಮಾಡಿದಂಥ ಎತ್ತುಗಳನ್ನು ವಾಹನದಿಂದ ಇಳಿಸುವಂಥ ಅಗತ್ಯತೆ ಏನಿತ್ತು? ಪೊಲೀಸರು ಆ ಘಟನೆ ಆದ ಬಳಿಕ ಅಲ್ಲಿ ಏನಾಗ್ತದೆ, ಆರೋಪಿಯ ಕಾಲಿಗೆ ಗುಂಡು ಬೀಳ್ತದೆ. ಆರೋಪಿಯನ್ನು ಹಾಸ್ಪಿಟಲ್ಗೆ ಕೊಂಡೋಗ್ತಾರೆ. ಇಬ್ಬರೋ ಮೂವರೋ ಪೊಲೀಸರು ಅದಕ್ಕೆ ಬೇಕಾಗ್ತದೆ ಆರೋಪಿಯನ್ನು ಕೊಂಡೋಗ್ಲಿಕ್ಕೆ, ಅಥವಾ 5 ಮಂದಿಯ ಅದಕ್ಕಿಂತ ಹೆಚ್ಚು ಮಂದಿಯ ಬೇಕಾಗ್ತದೆ. ಆದರೆ ಇದು ಸುಮಾರು 8-9 ಗಂಟೆಯವರೆಗೂ ಕೂಡ ಈ ವಾಹನ ಅಲ್ಲೇ ಇರ್ತದೆ, ಸ್ಥಳೀಯರು ಹೇಳುವಂಥ ಮಾಹಿತಿ ಪ್ರಕಾರ. ಆ ಸಮಯದಲ್ಲಿ ಏನು ಒಂದು ಈ ಘಟನೆಯಾಗಿ 2-3 ಗಂಟೆ ಕಳೆದ ನಂತರ ಅಲ್ಲಿ ಕೆಲವರು ಜಮೆ ಆಗ್ತಾರೆ. ಜಮೆ ಆದ ನಂತರ ಅದರಲ್ಲಿ ಅರುಣ್ ಕುಮಾರ್ ಪುತ್ತಿಲ ಅಂತ ಹೇಳುವಂತಹ ಪುತ್ತೂರಿನ BJPಯ ಒಬ್ಬರು ಲೀಡರ್ ಅಲ್ಲಿಗೆ ಬರ್ತಾರೆ. ಲೀಡರು ಬಂದು ಅವರು ಪೊಲೀಸರ ಸಮ್ಮುಖದಲ್ಲಿ ಆ ವಾಹನದಲ್ಲಿರುವಂತಹ ಟಾರ್ಪಾಲನ್ನು ಕಟ್ಟು ಮಾಡಿ ಆ ಜಾನುವಾರುಗಳನ್ನು ಇಳಿಸ್ತಾರೆ. ಅವರ ಕೈಯಲ್ಲಿ ಒಂದು ದೊಡ್ಡ ಕತ್ತಿ, ತಳುವಾರು ರೀತಿಯಾದಂಥ ಒಂದು ಲಾಗ್ ರೀತಿಯಾದಂಥ ಒಂದು ಕತ್ತಿಯು ಕೂಡ ಆ ಸಂದರ್ಭದಲ್ಲಿ ಪ್ರತ್ಯಕ್ಷವಾಗ್ತದೆ. ಅದರಲ್ಲಿ ಅವರ ಟರ್ಪಾಲನ್ನು ಇಳಿಸ್ತಾರೆ. ಇದು ಹಲವಾರು ಸಂಶಯಗಳಿಗೆ ಎಡಮಾಡಿದೆ ಈ ಘಟನೆ. ಸಾಮಾಜಿಕ ಜಾಲತಾಣಗಳಲ್ಲಿ ನಾನು ಸೇರಿದಂತೆ ಹಲವಾರು ಮಂದಿ ಪಕ್ಷದ ಮುಖಂಡರು, ಬೇರೆ ಬೇರೆ ಪಕ್ಷದ ಮುಖಂಡರು, ಪ್ರಗತಿಪರ ಹೋರಾಟಗಾರರು, ಬೇರೆ ಬೇರೆ ರಾಜಕೀಯ ಪಕ್ಷದ ಮುಖಂಡರು, ಎಲ್ಲ ಕೆಲವು ಅಡ್ವೊಕೇಟ್ಗಳು ಈ ಬಗ್ಗೆ ಏನು ಮಾಡಿದ್ದಾರೆ, ಧ್ವನಿ ಎತ್ತಿದ್ದಾರೆ, ಪ್ರಶ್ನೆ ಮಾಡಿದ್ದಾರೆ. ಇದು ಬಹಳ ಸಂಶಯ ವ್ಯಕ್ತವಾಗ್ತಾ ಇದೆ. ಅಂದರೆ ಈ ಘಟನೆಯಲ್ಲಿ ಪೊಲೀಸರು ಕಾಲಿಗೆ ಗುಂಡೇಟು ಹೊಡೆದಂಥದ್ದು, ಆ ಬಳಿಕ ಸಂಘ ಪರಿವಾರದ ಪ್ರಮುಖರು ಅಲ್ಲಿ ಪ್ರತ್ಯಕ್ಷಗೊಂಡಂಥದ್ದು, ಇದು ಬಹಳ ಸಂಶಯಕ್ಕೆ ಎಡೆಮಾಡಿ ಪ್ರಶ್ನೆ ಮಾಡಿದ್ದೇವೆ. ಆದರೆ ಅವತ್ತು ರಾತ್ರಿ ಏನು ಮಾಡುವುದು ಅಂತ ಹೇಳಿದರೆ, ಇಲ್ಲಿನ ಪೊಲೀಸ್ ಇಲಾಖೆಯಿಂದ ಒಂದು ಡ್ಯಾಮೇಜ್ ಕಂಟ್ರೋಲ್ ಮಾಡುವಂಥ ರೀತಿಯಲ್ಲಿ ಒಂದು ಹೇಳಿಕೆ ಬರ್ತದೆ. ಅದು ನಾವು ಸ್ಥಳೀಯರ ಸಹಕಾರ ಪಡೆಯುತ್ತೇವೆ, ಪೊಲೀಸ್ ಇಲಾಖೆ ಸ್ಥಳೀಯರ ಸಹಕಾರ ಪಡೆದುಕೊಂಡು ಇಂತಹ ಸಂದರ್ಭಗಳಲ್ಲಿ ಅಥವಾ ಪ್ರಕೃತಿ ವಿಕೋಪ, ಬೇರೆ ಬೇರೆ ಘಟನೆಗಳು, ಅಪಘಾತಗಳಾಗುವಾಗ, ಇಂತಹ ಘಟನೆಗಳಾಗುವಾಗ ಸ್ಥಳೀಯರ ಸಹಕಾರ ಪಡೆದುಕೊಂಡು ನಾವು ಇಂತಹ ಕೆಲಸಗಳನ್ನು ಮಾಡ್ತೇವೆ. ಅಲ್ಲಿ ಕತ್ತಿ ಬಂದದ್ದು ಸ್ಥಳೀಯ ಮುಸ್ಲಿಮರ ಮನೆಯಿಂದ ಬಂದಂತಹ ಕತ್ತಿಯದು, ಅವರು ತಂದದ್ದಲ್ಲ ಅಂತ ಹೇಳುವಂತಹ ಒಂದು ಡ್ಯಾಮೇಜ್ ಕಂಟ್ರೋಲ್ ಮಾಡುವಂಥ ರೀತಿಯ ಒಂದು ಸ್ಟೇಟ್ಮೆಂಟನ್ನು ಪೊಲೀಸ್ ಇಲಾಖೆಯಿಂದ ಬರ್ತದೆ. ನನಗೆ ಬಹಳ, ನಮಗೆ ಏನು ತುಂಬ ಒಂದು ಆಶ್ಚರ್ಯ ಕಾಣುವಂಥದ್ದು, ಒಂದು ಪೊಲೀಸ್ ಇಲಾಖೆ ಈ ರೀತಿಯಾದಂಥ ಸ್ಟೇಟ್ಮೆಂಟ್ ಕೊಡಬೇಕಾದಂಥ ಅಗತ್ಯ ಇದೆಯಾ? ಒಂದು ಡ್ಯಾಮೇಜ್ ಕಂಟ್ರೋಲ್ ಮಾಡುವಂಥ ರೀತಿಯಲ್ಲಿ ಆ ಕತ್ತಿ ಮುಸಲ್ಮಾನರ ಮನೆಯಿಂದ ತಂದ ಕತ್ತಿ, ಅಲ್ಲಿ ಮುಸಲ್ಮಾನರಿದ್ದಾರೆ, ಯಾಕೆ ಇದರಲ್ಲಿ ಕೂಡ ಧರ್ಮವನ್ನು ತುಳುಕು ಹಾಕಿಕೊಂಡು ಮಾತನಾಡುವಂಥದ್ದು? ಯಾಕೆ ಈ ಅರುಣ್ ಕುಮಾರ್ ಪುತ್ತಿಲ ಅಲ್ಲಿ ಬರುವವರೆಗೂ ಕೂಡ ಆ ವಾಹನದಿಂದ ಎತ್ತುಗಳನ್ನು ಇಳಿಸಲಿಕ್ಕೆ ಅರುಣ್ ಕುಮಾರ್ ಪುತ್ತಿಲ ಬರಬೇಕಾದಂಥ ಅನಿವಾರ್ಯತೆ ಏನಿತ್ತು? ಓಕೆ, ಪೊಲೀಸರು ಹೇಳುವ ಪ್ರಕಾರ ಸ್ಥಳೀಯ ಜನರ ಸಹಕಾರವನ್ನು ಪಡೆಯುವುದು ಅಂತ ಹೇಳ್ಕೊಳ್ಳುವ, ಅಲ್ಲಿ ಸ್ಥಳೀಯರು ಬೇಕಾದಷ್ಟು ಜನ ಇದ್ದಾರೆ. ಈ ಘಟನೆ 7 ಗಂಟೆ 8 ಗಂಟೆ ಆಗುವಾಗ ಇಡೀ ಜಗತ್ತಿಗೆ ಗೊತ್ತಾಗಿದೆ. ಈಶ್ವರಮಂಗಲದಲ್ಲಿ ಎಷ್ಟೋ ಸ್ಥಳೀಯರಲ್ಲಿ ಬಂದಿದ್ದಾರೆ, ಅವರ ಸಹಕಾರ ಪಡೆಯಬಹುದಿತ್ತು. ಸುಮಾರು 25-30 ಕಿಲೋಮೀಟರ್ ದೂರದಿಂದ ಅರುಣ್ ಕುಮಾರ್ ಪುತ್ತಿಲ ಇಲ್ಲಿ ಬರಬೇಕಾದಂಥ ಅಗತ್ಯ ಇದೆಯಾ? ಅರುಣ್ ಕುಮಾರ್ ಪುತ್ತಿಲ ಬಂದು ಈ ಕೆಲಸ ಮಾಡಬೇಕಾದಂಥ ಅಗತ್ಯ ಇದೆಯಾ? ಯಾರು ಅರುಣ್ ಕುಮಾರ್ ಪುತ್ತಿಲ? ಅರುಣ್ ಕುಮಾರ್ ಪುತ್ತಿಲ ಯಾರು? 20-25 ಪ್ರಕರಣಗಳಲ್ಲಿ ಆರೋಪಿಯಾಗಿರುವಂತಹ, ಕ್ರಿಮಿನಲ್ ಪ್ರಕರಣಗಳಲ್ಲಿ ಆರೋಪಿಯಾಗಿರುವಂತಹ ಒಬ್ಬ ಏನು ಕೋಮು ದ್ವೇಷ ಭಾಷಣಗಾರ, ದ್ವೇಷ ಭಾಷಣಗಾರ, ಕಮ್ಯುನಲ್ ಗೂಂಡಾ ಅಂತ ಹೇಳಿ ಪೊಲೀಸರ ಲಿಸ್ಟಲ್ಲಿ ಹೆಸರಿರುವಂತಹ ವ್ಯಕ್ತಿ. ಪೊಲೀಸರು ಈತನ ಗಡೀಪಾರಿಗೆ ಬೇಕಾಗಿ ಗಡೀಪಾರು ಆದೇಶವನ್ನು ಕೈಯಲ್ಲಿ ಹಿಡಿದುಕೊಂಡು ತಿರುಗ್ತಾ ಇದ್ದಾರೆ. ಗಡೀಪಾರು ಮಾಡಲಿಕ್ಕೆ, ಆ ಗೂಂಡಾ ಕಾಯ್ದೆಯಡಿ ಸೇರಿಸಲಿಕ್ಕೆ ಪೊಲೀಸರು ಅದನ್ನು ಕೈಯಲ್ಲಿ ಹಿಡಿದುಕೊಂಡು ಇವರ ಮನೆಗೆ ಹೋಗಿದ್ದಾರೆ. ಇವತ್ತು AC ಕೋರ್ಟಲ್ಲಿ ಅದು ವಿಚಾರಣೆ ಹಂತದಲ್ಲಿದೆ. ಇಂತಹ ಒಬ್ಬ ವ್ಯಕ್ತಿಯನ್ನು ಪೊಲೀಸರು ಅಲ್ಲಿ ಕರ್ಕೊಂಡು ಬಂದು ಪೊಲೀಸರು ಅವರ ಸಮಕ್ಷಮದಲ್ಲಿ ಆ ವಾಹನದಲ್ಲಿ ಎತ್ತುಗಳನ್ನು ಇಳಿಸಬೇಕಾಗಿತ್ತಾ? ಪೊಲೀಸರಿಗೆ ಅದನ್ನು ಇಳಿಸಲಿಕ್ಕೆ ಸಾಧ್ಯವಾಗುವುದಿಲ್ಲ. ಇಷ್ಟು ಕಾರ್ಯಾಚರಣೆ ಮಾಡಿದಂಥ ಪೊಲೀಸರಿಗೆ ಆ ಎತ್ತುಗಳನ್ನು ಎಲ್ಲಿಗೆ ಕಳಿಸಬೇಕಾ ಅಲ್ಲಿಗೆ ಕಳಿಸಲಿಕ್ಕೆ ಪೊಲೀಸರಿಗೆ ಸಾಧ್ಯವಾಗುವುದಿಲ್ವಾ? ಅದಕ್ಕೆ ಇವರು ಬರಬೇಕಾ? ಇದು ನಮಗೆ ಸಂಶಯ ಮೂಡುವಂಥದ್ದು. ಯಾಕೆಂತ ಹೇಳಿದರೆ ಇಲ್ಲಿನ ಇತಿಹಾಸ, ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯ ಹಲವಾರು ಇತಿಹಾಸಗಳನ್ನು ತೆಗೆದು ನೋಡಿದರೆ ಇಲ್ಲಿ ಶೂಟೌಟ್ಗಳು ನಡೆದಂಥ ಸಂದರ್ಭಗಳಲ್ಲಿ, ಅದೇ ರೀತಿ ದನಗಳನ್ನು ಹಿಡಿದಂಥ ಸಂದರ್ಭಗಳಲ್ಲಿ ಪೊಲೀಸರು ಮತ್ತು ಈ ಬಜರಂಗ ದಳದವರು ಶಾಮೀಲಾಗಿ ಕೆಲಸ ಮಾಡಿದಂಥ ದಾಖಲೆಗಳು ನಮ್ಮಲ್ಲಿದೆ, ಉಡುಪಿಯಲ್ಲಿ ನಿಮಗೆ ಗೊತ್ತಿರಬಹುದು, ಉಡುಪಿಯಲ್ಲಿ ಆದಂಥ ಒಂದು ಘಟನೆ 30/5/2018ರಂದು ಜೋಕಟ್ಟೆಯ ಹುಸೇನಬ್ಬ ಅಂತ ಹೇಳುವಂತಹ 50 ವರ್ಷ ಪ್ರಾಯದ ಒಬ್ಬ ವ್ಯಕ್ತಿಯನ್ನು ಹಿರಿಯಡ್ಕ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪೆರ್ಡೂರು ಅಂತ ಹೇಳುವಂಥ ಒಂದು ಪರಿಸರದಲ್ಲಿ ಅವರನ್ನು ಕೊಲ್ಲಲಾಗಿದೆ. ಅವತ್ತು ಬಜರಂಗ ದಳದವರು ದಾಳಿ ಮಾಡಿ ಕೊಂದಿದ್ದಾರೆ. ಆ ನಂತರ ಅದು ಏನಾಗಿದೆ, ಅವತ್ತು ಉಡುಪಿಯಲ್ಲಿದ್ದಂಥ ದಕ್ಷ ಪೊಲೀಸ್ ಅಧಿಕಾರಿ ಲಕ್ಷ್ಮಣ್ ನಿಂಬರಗಿಯವರು ಬಹಳ ದಕ್ಷ ಪೊಲೀಸ್ ಅಧಿಕಾರಿ. ಅವರು ಅದನ್ನು ತನಿಖೆ ಮಾಡಿದಾಗ ಏನಾಗಿದೆ ಗೊತ್ತಾಗಿದೆ ಅಂತ ಹೇಳಿದರೆ, ಅವತ್ತು ಹಿರಿಯಡ್ಕ ಪೊಲೀಸ್ ಠಾಣೆಯ PSI police sub inspector Lakshman Gopal Nayak ಅಂತ ಅವರ ಹೆಸರು, ಅವರಿದರಲ್ಲಿ ಆರೋಪಿ. ಬಜರಂಗ ದಳದೊಂದಿಗೆ ಸೇರಿಕೊಂಡು ಗೋಪಾಲ್ ನಾಯಕ್ ಮತ್ತು ಅಲ್ಲಿರ್ತಕ್ಕಂತಹ PCಗಳಾದ ಮೋಹನ್ ಕೊತ್ವಾಲ್ ಮತ್ತು ಇನ್ನೊಬ್ಬರು PC, ಈ ಮೂವರು ಬಜರಂಗ ದಳದವರೊಂದಿಗೆ ಸೇರಿಕೊಂಡು ಈ ಹುಸೇನಬ್ಬ ಅಂತ ಹೇಳುವಂಥ ಜೋಕಟ್ಟೆ ವ್ಯಕ್ತಿಯನ್ನು ಹೊಡೆದು ಸಾಯಿಸಿದ್ದಾರೆ. ಆ ನಂತರ ಅವರು ಸೇವೆಯಿಂದ ಅಮಾನತಾಗಿದ್ದಾರೆ. ಕೊಲೆ ಪ್ರಕರಣದಲ್ಲಿ ಜೈಲು ಸೇರಿದ್ದಾರೆ. PSI ಅವರು ಜೈಲು ಸೇರಿದ್ದಾರೆ. ಇವತ್ತು ಕೂಡ ಅದು ವಿಚಾರಣೆ ಹಂತದಲ್ಲಿದೆ. ನಾನಿದು ಯಾಕೆ ನೆನಪು ಮಾಡಿದ್ದೇನೆ ಅಂತ ಹೇಳಿದರೆ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇಂಥ ಹಲವಾರು ಘಟನೆಗಳಾದಾಗ ಇದರಲ್ಲಿ ಪೊಲೀಸರು ಮತ್ತು ಬಜರಂಗ ದಳದವರು ಸೇರಿಕೊಂಡು ಮಾಡಿದಂಥ ಪಾತ್ರ ಇತ್ತು. ಆದ ಕಾರಣ ನಮಗೆ ಒಂದು ಸಂಶಯ ಇರುವಂಥದ್ದು. ಇವತ್ತಿಗೂ ಕೂಡ ಅಂತ ಬೇರೆ ಬೇರೆ ಪ್ರಕರಣಗಳಿದೆ. ಹೆಬ್ರಿಯಲ್ಲಿ ಒಂದು ಅಜರುದ್ದೀನ ಶೂಟೌಟ್ ನಡೆದಿದೆ.
ಅಲ್ಲಿ ತನಿಕೋಡು ಚೆಕ್ ಪೋಸ್ಟಲ್ಲಿ ಶೃಂಗೇರಿಯಿಂದ ಬರುವಂಥ ಸಂದರ್ಭದಲ್ಲಿ ಅಲ್ಲಿ ಆ್ಯಂಟಿ ನಕ್ಸಲ್ ಸ್ಕ್ವಾಡಿನವರು ಕಬೀರ್ ಅಂತ ಹೇಳುವಂತಹ ಇಲ್ಲಿನ ಕೃಷ್ಣಾಪುರದ ಒಬ್ಬ ಯುವಕನನ್ನು ಶೂಟ್ ಮಾಡಿ ಕೊಂದಿದ್ದಾರೆ. ಆ್ಯಂಟಿ ನಕ್ಸಲ್ ಸ್ಕ್ವಾಡ್ ಅಂತ ಹೇಳಿದರೆ ಅದು ಪೊಲೀಸ್ ಇಲಾಖೆಯ ಪೊಲೀಸ್ ವ್ಯವಸ್ಥೆಯ ಒಂದು ಭಾಗವೇ ಅದು. ಅವತ್ತು ಪ್ರವೀಣ್ ಅಂತ ಹೇಳುವಂಥ ಒಬ್ಬ ಸಿಬ್ಬಂದಿ ಶೂಟ್ ಮಾಡಿ AK-47 ಕೇವಲ 5 ಫೀಟ್ ದೂರದಿಂದ ಶೂಟ್ ಮಾಡಿ ಕೊಂದಿದ್ದಾರೆ. ಅಂದರೆ ಇಂತಹ ಘಟನೆಗಳು ಈ ಜಿಲ್ಲೆಯಲ್ಲಿ ನಡೀತಾ ಇದೆ. ಆದ ಕಾರಣ ಇದರ ಬಗ್ಗೆ ಒಂದು ಸಂಶಯ ಇದೆ. ಒಬ್ಬ ಕ್ರಿಮಿನಲ್ ಹಿನ್ನೆಲೆಯ ಗೂಂಡಾ ಬಂದು ಪೊಲೀಸರು ಕಾರ್ಯಾಚರಣೆ ಮಾಡಿ ಸೀಸ್ ಮಾಡಿದಂಥ ಎತ್ತುಗಳನ್ನು ವಾಹನದಿಂದ ಇಳಿಸುವಂಥ ಅಗತ್ಯತೆ ಏನಿತ್ತು? ಅವರಿಗೆ ಅಲ್ಲಿ ಬರುವಂಥ ಉದ್ದೇಶ ಏನಿತ್ತು? ನಿನ್ನೆ ಎಲ್ಲ ಯಾಕೆ ಕ್ರಿಮಿನಲ್ ಹಿನ್ನೆಲೆ ಇರುವವರನ್ನು ಪೊಲೀಸರು ಇದಕ್ಕೆ ಬಳಸಿಕೊಂಡಿದ್ದಾರೆ ಅಥವಾ ಪೊಲೀಸರು ಅವರಿಗೆ ಸಹಕರಿಸಿದ್ದಾರೆ? ನಮಗೆ ವಿಡಿಯೋದಲ್ಲಿ ಕಾಣಲಿಕ್ಕೆ ಸಾಧ್ಯವಾಗ್ತಾ ಇದೆ, ಇದನ್ನು ಅಲ್ಲಗಳೆಯಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂತ ಹೇಳಿದರೆ ನಿನ್ನೆ SP ಸಾಹೇಬರು ಕೂಡ ಅಲ್ಲಿ ಚಾರ್ಜ್ ಮೆಮೊ ಮಾಡಿದ್ದಾರೆ, ಆ ಇನ್ಸ್ಪೆಕ್ಟರ್ಗೆ ಈ ವಿಚಾರದಲ್ಲಿ ಚಾರ್ಜ್ ಮೆಮೊ ಮಾಡಿದ್ದಾರೆ. ಇದನ್ನು ಅಲ್ಲಗಳೆಯಲಿಕ್ಕೆ ಸಾಧ್ಯ ಇಲ್ಲ. ಇದನ್ನು ನಿನ್ನೆ 2 ದಿವಸ ನಿನ್ನೆ ಮೊನ್ನೆ ಇವರು ನಮ್ಮ ದಕ್ಷಿಣ ಕನ್ನಡ ಮಂಗಳೂರು ನಗರ ಪೊಲೀಸ್ ಕಮಿಷನರ್ ಅವರು ಶ್ರೀಯುತ ಸುಧೀರ್ ರೆಡ್ಡಿಯವರ ಒಂದು ವಿಡಿಯೋ ನೀವು ನೋಡಿರ್ಬೋದು. ಆ ವಿಡಿಯೋದಲ್ಲಿ ಅವರು ಏನು ಹೇಳ್ತಾ ಇದ್ದಾರೆ ಅಂತ ಹೇಳಿದರೆ, ಸಾರ್ವಜನಿಕರಿಗೆ ಏನು ಸಂದೇಶ ಕೊಡ್ತಾ ಇದ್ದಾರೆ ಅಂತ ಹೇಳಿದರೆ, ನೋಡಿ, ಯಾರೇ ಕ್ರಿಮಿನಲ್ಗಳಾದರೂ ಅವರು ಕ್ರಿಮಿನಲ್ ಹಿನ್ನೆಲೆ ಇದ್ದರೆ ಅವರೊಟ್ಟಿಗೆ ತಿರುಗುವುದು ಅಪರಾಧ. ವಾರ್ನಿಂಗ್ ಕೊಟ್ಟಿದ್ದಾರೆ ಅವರು. ಅವರೊಟ್ಟಿಗೆ ತಿರುಗುವುದು ಅಪರಾಧ, ಅವರೊಟ್ಟಿಗೆ ವ್ಯವಹಾರ ಮಾಡುವುದು ಅಪರಾಧ, ಅವರೊಟ್ಟಿಗೆ ವಾಹನದಲ್ಲಿ ಹೋಗುವುದು ಅಪರಾಧ. ಒಬ್ಬರು IPS, ಹಿರಿಯ IPS ಅಧಿಕಾರಿ ಸಾರ್ವಜನಿಕವಾಗಿ ಕೊಟ್ಟಂಥ ವಾರ್ನಿಂಗ್, ಅಂತಹ ವಾರ್ನಿಂಗ್ ಕೊಟ್ಟಿರುವಾಗ ಈ ಒಂದು ಕ್ರಿಮಿನಲ್ಗಳೊಂದಿಗೆ ಈ ಪೊಲೀಸರು ನಿಂತುಕೊಂಡ ವಿಡಿಯೋ ಬರ್ತದೆ ಅಂತ ಹೇಳಿದರೆ ಸಾರ್ವಜನಿಕರಿಗೆ ಸಂಶಯ ಬರ್ತದಾ ಇಲ್ವಾ? ಸಾರ್ವಜನಿಕರಿಗೆ ಸಂಶಯ ಬರ್ತಾ ಇದೆ. ಆದ ಕಾರಣ ಇದರ ಹಿನ್ನೆಲೆಯನ್ನು ಬಹಳ ನಿಷ್ಪಕ್ಷಪಾತವಾದಂಥ ತನಿಖೆ ನಡೆಸಬೇಕು. ಮತ್ತು ಈ ಅರುಣ್ ಕುಮಾರ್ ಪುತ್ತಿಲ ಅಂತ ಹೇಳುವಂಥ ವ್ಯಕ್ತಿ ಈ ಒಂದು ದನ ಸಾಗಾಟದ ಈ ಸಂದರ್ಭದಲ್ಲಿ ಮಾತ್ರ ಅಲ್ಲ, ಪುತ್ತೂರಿನಲ್ಲಿ ಯಾವುದೇ ಘಟನೆ ಆದಾಗಲೂ ಕೂಡ ತನ್ನ ಏನು ಚೇಲಗಳನ್ನು ಕಟ್ಟಿಕೊಂಡು ಪೊಲೀಸ್ ಠಾಣೆಗೆ ಬರ್ತಾ ಇದ್ದಾರೆ. ಪೊಲೀಸ್ ಠಾಣೆಯಲ್ಲಿ ಹೋಗಿ ಕೇಸು ಅವರ ಮೇಲೆ ಒತ್ತಡ ಹೇರುವಂಥ ಕೆಲಸ ಮಾಡ್ತಾ ಇದ್ದಾರೆ, ಪೊಲೀಸರ ಕರ್ತವ್ಯಕ್ಕೆ ಅಡ್ಡಿಪಡಿಸುವಂಥ ಕೆಲಸ ಮಾಡ್ತಾ ಇದ್ದಾರೆ. ಆದ ಕಾರಣ ಈ ವ್ಯಕ್ತಿಯ ಮೇಲೆ ಸೂಕ್ತವಾದಂತಹ ಕಾನೂನು ಕ್ರಮವನ್ನು ಕೈಗೊಳ್ಳಬೇಕು ಅಂತ ಈ ಸಂದರ್ಭದಲ್ಲಿ ಒತ್ತಾಯಿಸ್ತಾ ಇದ್ದೇವೆ.